Hi friends, good morning. ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲರಿಗೂ yakshith natural vlogs YouTube ಚಾನಲಿಗೆ ಸ್ವಾಗತ. ಹಾಗೆ ಫ್ರೆಂಡ್ಸ್, ನಾನಿವತ್ತು ಬುಧವಾರ ಬೆಳಗ್ಗೆಯಿಂದಲೇ ಲಾಗ್ನ ಶುರು ಮಾಡಿದ್ದೀನಿ. ಸೊ ಕೆಲವೊಂದು ಟಿಪ್ಸು, ಅಂದರೆ ನನಗೆ ಎಷ್ಟು ಗೊತ್ತಿದೆಯೋ ಟಿಪ್ಸು, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಅದರಿಂದ ಉಪಯೋಗ ಆಗಲಿ ಅಂತ. ಸೊ ಹಾಗೆ ಫ್ರೆಂಡ್ಸ್, ಕೆಲವೊಂದು ರೆಸಿಪಿಗಳನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನಿಮ್ಮ ಹೆಚ್ಚಿನ ಸಪೋರ್ಟಿಂದ ನಾನು ಹೆಚ್ಚಿನ ವಿಡಿಯೋಗಳನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಬಾಗಿಲಿಗೆಲ್ಲ ನೀರಾಕಿ ಇವಾಗ ಕಿಚನಿಗೆ ಬಂದಿದ್ದೀನಿ. ಕಿಚನ್ನ ವಿಸಲ್ಸ್ ಎಲ್ಲ ವಾಶ್ ಮಾಡಬೇಕು. ಯೂಸ್ ಮಾಡಿರುವಂಥದ್ದನ್ನ ನೀವು ನೋಡ್ಬೋದು ನೋಡಿ, ಎಲ್ಲ ವಾಶ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಇನ್ನು ನಾನು ಇಲ್ಲಿ ಒಂದು ಶಾಪಿಂಗ್ಗೆ ಬಂದಿತ್ತು ಫೀಲ್ಡಲ್ಲಿ, ತಿಪಟೂರಲ್ಲಿ ದೊಡ್ಡ ಫೀಲ್ಡಲ್ಲಿ. ಸೊ ಈ ಥರ ಕ್ಲಿಪ್ಸ್ ತೊಗೊಂಬಂದೆ friends. Quality wise super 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 ಅಂತಲೇ ಹೇಳ್ಬೋದು. ಒಂದು ಎಷ್ಟು ಒಂದು 30 40 50 ಮೇಲೆ ಇರ್ಬೋದು ಅನಿಸುತ್ತೆ ಇದು. ನಾನು ಎಣಿಸ್ಲಿಕ್ಕೆ ಹೋಗಿಲ್ಲ. ಇವಾಗೆಲ್ಲ ಬಟ್ಟೆ ಕ್ಲಾತು 50 ರುಪೀಸ್ 40 ರುಪೀಸ್ಗೆ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರಲ್ವಲ್ಲ. ಸೊ ಇದನ್ನ ತೊಗೊಂಬಂದೆ 100 ರುಪೀಸ್, ಲಾಸ್ ಇಲ್ಲ ನೋಡಿ. ಇದಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ನಾನು ಒಗ್ದಾಕಿರೋ ಬಟ್ಟೆ ಎಲ್ಲ ಏನಾಗ್ತಿತ್ತು ಅಂದರೆ ಗಾಳಿಗೆ ಬಿದೋಗ್ಬಿಡ್ತಿತ್ತು. ಆ್ಯಕ್ಚುಲಿ ನಾವು ಮನೆಯೆಲ್ಲ ಚೇಂಜ್ ಮಾಡೋದ್ರಿಂದ ನಮ್ಮನೇಲಿ ಎಷ್ಟೊಂದು ಕ್ಲಿಪ್ಪು ಹಾಳಾಗ್ಬಿಟ್ವು, ಬಟ್ಟೆ ಕ್ಲಿಪ್ಪು. ಅದಕ್ಕೆ ಇನ್ನು ಈ ನನ್ನ ಮಗ ಒಂದಿಷ್ಟು ಮುರಿದಾಕ್ಬಿಟ್ಟ. ಸೊ ಅದಕ್ಕೆ ನಾನು ಕ್ಲಿಪ್ನ ತೊಗೊಂಬಂದೆ, ಇನ್ನೇನು ತೊಗೊಂಬಂದಿಲ್ಲ. ಇನ್ನೆಲ್ಲ ಕಾಸ್ಟ್ಲಿ ಫ್ರೆಂಡ್ಸ್, ಏನೂ ಕೇಳೋಕ್ಕಾಗಲ್ಲ. ಸೊ ನೀವು ನೋಡ್ಬೋದು ನೋಡಿ, ಈ ಥರ ನಾನು ಕ್ಲಿಪ್ಸ್ ತೊಗೊಂಬಂದೆ. ನಂಗೆ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ ಕ್ಲಿಪ್ಪು. ಹಾಗೆ ಫ್ರೆಂಡ್ಸ್, ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಕುಕ್ಕಿಂಗ್ನ ಶುರು ಮಾಡೋದು, ಮಾಡೇ ಬಿಡೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನೂ ಕೂಡ ಮಲಗಿದ್ದಾನೆ.
ಅವನು ಎದ್ದೇಳೋದು ಲೇಟು, ರಾತ್ರಿ ಮಲ್ಗೋದು ಲೇಟು. ನಮಗಂತೂ ಪಿಕ್ಚರ್ ಬಿಡಿಸ್ತಾನೆ ರಾತ್ರಿ ಹೊತ್ತು ಮಲಗುವಾಗ. ಫ್ರೆಂಡ್ಸ್, ಇನ್ನೇನು ಅಡುಗೆನೂ ಕೂಡ ಶುರು ಮಾಡ್ಕೊಂಡ್ಬಿಡ್ತೀನಿ, ಟೈಮ್ ಆಗಿದೆ. ನನ್ನ ಮಗನ ಕಡೆಯಿಂದ ಫ್ರೆಂಡ್ಸ್ ನಿಜ ನಾನು ಡೈಲಿ ಲೇಟಾಗಿ ಎದ್ದೇಳ್ತಾ ಇದ್ದೀನಿ, ಬೇಗ ಎದ್ದೇಳೋಕ್ಕೆ ಆಯ್ತಾಯಿಲ್ಲ. ಸಫಿಷಿಯೆಂಟಾಗಿ ನಿದ್ದೆ ಇದ್ದರೆ ಬೇಗ ಎದ್ದೇಳ್ಬಿಡ್ಬೋದು, ಬಟ್ ನಿಜ ಒಂದು ಸಫಿಷಿಯೆಂಟ್ ನಿದ್ದೆ ನಮಗಿಲ್ಲ ಅಂದರೆ ಬೆಳಗ್ಗೆ ವೇಕಪ್ ಆಗೋದು ಇದೆಯಲ್ಲ, ನಿಜ ಹಿಂಸೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಿಂಸೆ. ಹಾಗಾಗಿ ಲೇಟಾಗಿ ಎದ್ದೇಳ್ತಾ ಇದ್ದೀನಿ, ಅಡುಗೆ ಕೂಡ ಲೇಟ್ ಆಗ್ತಾಯಿದೆ. ಇನ್ನು ಹಾಗೆ ಫ್ರೆಂಡ್ಸ್, ಇನ್ನು ಪೂಜೆ ಕೂಡ ಶುಕ್ರವಾರ ಮಾಡ್ಕೊಳ್ತೀನಿ. ಹಾಗಾಗಿ ಫ್ರೆಂಡ್ಸ್ ಲಾಗ್ನು ಶುರು ಮಾಡ್ತಾ ಇದ್ದೀನಿ. ಕೊನೆವರೆಗೂ ದಯವಿಟ್ಟು ವಿಡಿಯೋನ ನೋಡಿ, ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಓಕೆನಾ?
ಹಾಗೆ ಫ್ರೆಂಡ್ಸ್, ಇನ್ನು ಕಿಚನ್ಗೆ ಬಂದು ಇನ್ನು ಅಡುಗೆ ಮಾಡೋಕ್ಕೆ ಪಾತ್ರೆ ಎಲ್ಲ ಬೇಕಲ್ವ, ಸೊ ಎಲ್ಲ ವಾಶ್ ಮಾಡಲಿಕ್ಕಂತವನ್ನೆಲ್ಲ ಪಾತ್ರೆನ ನೀಟಾಗಿ ವಾಶ್ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ಸಾಂಬಾರು ರಾತ್ರಿ ಮಾಡಿದಂಥ ಹುರುಳಿಕಾಳು ಬೆಂಡೆಕಾಯಿ ಸಾಂಬಾರಿತ್ತು, ಅದು ತುಂಬಾ ಗಟ್ಟಿ ಆಗಿಬಿಟ್ಟಿತ್ತು. ಸೊ ಸಿಕ್ಕಾಪಟ್ಟೆ ಗಟ್ಟಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಹಾಗೆ ಬೇಯಿಸ್ಬಿಟ್ರೆ ತಳ ಹಿಡ್ಬಿಡುತ್ತೆ ಅಂತೇಳಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಸಾಂಬಾರು ಹಾಗೆ ರೈಸ್ ಕೂಡ ಮಾಡ್ಕೊಂಡಿದ್ದೆ, ಅದಕ್ಕೆ ತುಂಬಾ ಸಿಂಪಲ್ಲಾಗಿ ಇವತ್ತು. ಹಾಗೆ ಫ್ರೆಂಡ್ಸ್, ಇನ್ನು ಶೇಂಗಾ ಬೀಜ ಕೂಡ ಬೇಯಿಸ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಶೇಂಗಾ ಬೀಜ ತೊಗೊಂಬಂದಿದ್ರಲ್ವ, ಸೊ ಶೇಂಗಾ ಬೀಜನ ಬೇಯಿಸ್ಕೊಂಡು ಹಾಗೆ ಇನ್ನು ಮನೆಗೆಲ್ಲ ನೀಟ್ ಮಾಡಿಬಿಡೋಣ ಅಂಥೇಳಿ, ಸೊ ಹಾಗಾಗಿ ಮನೆಯೆಲ್ಲ ನೀಟ್ ಮಾಡೋಣ ಅಂತ ಹೊರಟಿದ್ದೀನಿ. ಹಾಗೆ ಫ್ರೆಂಡ್ಸು, ಪೊರ್ಕೆ ಬಗ್ಗೆ ಇನ್ನೊಂದು ಟಿಪ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅಷ್ಟು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸು, ಪೊರ್ಕೆನ ಮನೆಗೆ ಯಾವ ದಿನ ತರಬೇಕು, ಯಾವ ದಿನ ತಂದರೆ ಮನೆಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಬೇಕು ಅಂತಂದರೆ, ಪೊರ್ಕೆನ ನಾನು ಯಾವಾಗಲೂ ಹೋಲಿಸೋದು ಲಕ್ಷ್ಮಿಗೆ ಅಲ್ವಾ, ನಾವೆಲ್ಲರೂ ಹೋಲಿಸೋದು ಪೊರ್ಕೆನ ಲಕ್ಷ್ಮಿಗೆ. ಸೊ ಪೊರ್ಕೆನ ಯಾವ ದಿನ ತರಬೇಕಪ್ಪ ಅಂತಂದರೆ, ಈ ಮಂಗಳವಾರ, ಶನಿವಾರ, ಭಾನುವಾರ ತಂದರೆ ಅಂತೂ ಮನೆಗೆ ಶುಭ ಅಂತ ಹೇಳ್ತಾರೆ. ಸೊ ಮನೆಗೆ ಶುಭ ಬರುತ್ತೆ ಅಂದರೆ ಒಳ್ಳೆಯದಾಗುತ್ತೆ. ಸೊ ಇಂಥ ದಿನದಲ್ಲಿ ನೀವು ಪೊರ್ಕೆನ ತೊಗೊಂಬನ್ನಿ, ಮನೆಗೆ ತುಂಬಾ ಒಳ್ಳೆಯದು. ಹಾಗಾಗಿ ಇನ್ನು ಫ್ರೆಂಡ್ಸ್, ಇನ್ನು ಮನೆ ಕಸ ಎಲ್ಲ ಒಡೆದಾಯಿತು. ಈ ಒಂದು ಸಣ್ಣ ಟಿಪ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರ್ಯಾರಿಗೆಲ್ಲ ಗೊತ್ತಿಲ್ವಲ್ಲ ಅವರಿಗೆಲ್ಲ ಯೂಸ್ ಆಗಲಿ ಅಂತೇಳಿ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಅಂಗನವಾಡಿಯವರು ಸಹ ಫೋನ್ ಮಾಡಿದರು, ಫುಡ್ ತೊಗೊಂಡು ಹೋಗಿ ಬನ್ನಿ ಅಂತೇಳಿ. ಇನ್ನು ಅಂಗನವಾಡಿಗೂ ಸಹ ಬಂದು ನಾವು ಫುಡ್ನು ಕೂಡ ತಗೊಂಡು ಮನೆಗೂ ಸಹ ಹೊರಟ್ವಿ. ಇನ್ನು ನೋಡಿ ನನ್ನ ಮಗ ಯಾವ ಥರ ಆಟ ಆಡ್ತಿದ್ದಾನೆ ಅಂತ. ಆ್ಯಕ್ಚುಲಿ ನಾವು ಒನ್ ಟೈಮ್ ಬಂದಾಗ ಒಂದಿನ ಹುಡ್ಕೊಂಡು ಬಂದಿದ್ವಿ, ನಾನು ಅಂಗನವಾಡಿ ಕಳ್ಸೋಣ 1 ಅವರು ಅಂತೇಳಿ. ಸೊ ಅವತ್ತು ಈ ಕುದುರೆ ಮೇಲೆ ಕುತ್ಕೊಂಡು ಆಟ ಆಡ್ದ, ಬಟ್ ಇವತ್ತು ಎದುರ್ಕೊಳ್ತಾ ಇದ್ದಾನೆ ಅದ್ರ ಮೇಲೆ ಹತ್ಲಿಕ್ಕೆ. ಹಾಗೆ ನಾನು, ನನ್ನ ಹಸ್ಬೆಂಡು, ನನ್ನ ಪಾಪು ಬಂದಿದ್ವಿ. ಅಂದರೆ ಒಂದು ಏರಿಯಾ ಬಿಟ್ಟು ಏರಿಯಾ.
ಸ್ವಲ್ಪ ದೂರನೇ ಅನಿಸುತ್ತೆ. ಅದರಲ್ಲೂ ನನ್ನ ಮಗುನ ನಡೆಸ್ಕೊಂಡು ಬರೋಕ್ಕಾಗಲ್ಲ, ತುಂಬ ಓಡ್ತಾನೆ, ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರುತ್ತೆ, ಅದೇ ಭಯ ನನಗೆ. ಅದಾದಮೇಲೆ ಫ್ರೆಂಡ್ಸ್, ಇನ್ನು ಮನೆಗೂ ಸಹ ಬಂದ್ವಿ. ಇನ್ನು ನನ್ನ ಮಗ ನೋಡಿ ಎಷ್ಟು ತರಲೆ. ಹಾಗೆ ಇವತ್ತು ಮನೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಸೊ ಸಡನ್ನಾಗಿ ಪ್ಲ್ಯಾನ್ ಆಯ್ತಲ್ಲ, ಇನ್ನೇನು ಹೋಗಿ ಬಂದುಬಿಡೋಣ. ಹಾಗೆ ನನ್ನ ಹಸ್ಬೆಂಡಿಗೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಅಲ್ಲಿ ದೇವಸ್ಥಾನ ನಿಯರಲ್ಲೇ ಮಂಟಪದಲ್ಲಿ ಮದುವೆ ಮಾಡಿದ್ದು ನಮ್ಮ ನಾದಿನಿಗೆ, ಅಂದರೆ ಅವ್ರ ಸಿಸ್ಟರಿಗೆ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ದರ್ಶನ ಕೂಡ ಮಾಡ್ಕೊಂಬರೋಣ, ನಮ್ಮ ಮನೆ ದೇವರಲ್ವ ಅದು. ಫಸ್ಟ್ ಟೈಮ್ ನೋಡಿ ಫ್ರೆಂಡ್ಸ್, ನಾವು ಮದುವೆ ಆದಾಗಲಿಂದಲೂ ಫಸ್ಟ್ ಟೈಮು ನಾವು ಹೋಗಿದ್ದು ದರ್ಶನ ಮಾಡ್ಕೊಂಬರೋಕ್ಕೆ ಮನೆ ದೇವರಿಗೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಮನೆ ದೇವರಿಗೆ ಹೊರಟ್ವಿ. ಇನ್ನು ಮನೆ ದೇವರಿಗೆ ಹೊರಡುವಾಗ ಇನ್ನು ಮಧ್ಯದ ರೋಡಲ್ಲಿ ಇನ್ನು ಕಿತ್ತಳೆ ಹಣ್ಣು ಮಾರ್ತಾಯಿದ್ರು ಫ್ರೆಂಡ್ಸ್. ಅದು ಹೈದ್ರಾಬಾದಿಂದ ಬಂದಿದ್ದಂಥ ಕಿತ್ತಳೆ ಹಣ್ಣಂತೆ. ಸೊ ಕಿತ್ತಳೆ ಹಣ್ಣಲ್ಲ, ಸಾರಿ, ಮೋಸಂಬಿ ಹಣ್ಣು. ಅದು 3 ಕೆಜಿಗೆ 100 ರೂಪಾಯಿ ಅಂತೆ. ಹಾಗೆ ನನ್ನ ಹಸ್ಬೆಂಡು ತೊಗೊಳ್ಳೋಣ ಅಂತೇಳಿ ಗಾಡಿನ ನಿಲ್ಲಿಸಿದ್ರು. ಸರಿ ಆಯಿತು ತೊಗೊಳ್ಳೋಣ ಅಂತೇಳಿ ನನ್ನ ಹಸ್ಬೆಂಡು ಯಾವುದಕ್ಕೂ ಒಂದು ಹಣ್ಣು ಇಸ್ಕೊಂಬಂದು ತಿನ್ನೋಣ, ರುಚಿಯಾಗಿದ್ದರೆ ತೊಗೊಂಬಿಡೋಣ ಅಂತೇಳಿ ಮೋಸಂಬಿ ತೊಗೊಂಡ್ರು. ಮೋಸಂಬಿ ಆಲ್ವೇಸ್ ಫ್ರೆಂಡ್ಸ್ ಎಲ್ಲಿ ಸ್ವೀಟ್ ಇರುತ್ತೆ, ಎಲ್ಲ ಸ್ವೀಟ್ ಇರುತ್ತೆ, ಹುಳಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಟೇಸ್ಟ್ ಮಾಡಿದ್ವಿ. ಫುಲ್ ಹಣ್ಣು ಹಣ್ಣೇ ಹುಳಿ ಇತ್ತು, ಬಾಯಲ್ಲಿ ಇಡೋಕ್ಕಾಗಲಿಲ್ಲ. ಇನ್ನು ಪಾಪುಗೆ ಏನಾದರೂ ಕೊಟ್ಟರೆ ಕೆಮ್ಮಾಗ್ಬಿಡುತ್ತೆ ಅಂತೇಳಿ ಇನ್ನು ನನ್ನ ಮಗ ತುಂಬ ಹಠ ಮಾಡ್ತಿದ್ದ, ನನಗೊಂದು ಕೊಡಿ ನನಗೊಂದು ಕೊಡಿ ಅಂತ. ನನಗೆ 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 ಅಂತ ಇರ್ತಾನೆ ನನ್ನ ಮಗ. ಸೊ ಹಾಗಾಗಿ ಅವನಿಗೆ ಕೊಟ್ಟು ಅವ್ನು ತಿನ್ನಲಿಲ್ಲ. ಜಾಸ್ತಿ ಹುಳಿ ಇದ್ದರೆ ನನ್ನ ಮಗ ತಿನ್ನಲ್ಲ ಫ್ರೆಂಡ್ಸ್. ಹಾಗಾಗಿ ಇನ್ನು ಮತ್ತೆ ನಾವು ಹೊರಟ್ವಿ. ಹೊರಡ್ತಾ ಫಸ್ಟ್ ಟೈಮ್ ನೋಡಿ, ನನ್ನ ಮದುವೆ ಆದಾಗಲಿಂದ ಫಸ್ಟ್ ಟೈಮ್ ಬಂದಿರೋದು ಮನೆ ದೇವರಿಗೆ. ಸೊ ನನ್ನ ಹಸ್ಬೆಂಡು ಇವಾಗ ಕಾಲ ಕೂಡಿ ಬಂತು ನೋಡ್ರಿ ಇಲ್ಲಿಗೆ ಹೋಗೋಕ್ಕಂತಲೇ ಹೇಳ್ಬೋದು. ಇವಾಗ ಟೈಮ್ ಬಂದಿದೆ. ಟೈಮ್ ಯಾವಾಗ ಹೇಳಿ, ಟೈಮ್ ಹೇಳ್ದಂಗೆ ನಾವು ಕೇಳಬೇಕಾಗುತ್ತಲ್ವ. ಸೊ ಹಾಗಾಗಿ ಇನ್ನು ಬಂದ್ವಿ ಫ್ರೆಂಡ್ಸ್, ದೇವಸ್ಥಾನ ನಿಯರ್ ಬಂದ್ವಿ. ಇನ್ನು ಎರಡು ದೇವಸ್ಥಾನ ಇದೆಯಲ್ಲ ಆ ಕಡೆ, ಅವು ಇನ್ನೂ ಅಕ್ಟೋಬರಲ್ಲಿ ಓಪನಿಂಗ್ ಇದೆಯಂತೆ. ಸೊ ಹಾಗಾಗಿ ಇನ್ನು ಹೊರಟ್ವಿ. ನನ್ನ ಮಗ full on the way full ನಿದ್ದೆ ಮಾಡಿಬಿಟ್ಟ. ಇನ್ನು ಅಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ನಾವು ಎಬ್ಬರಿಸ್ಕೊಂಡ್ವಿ. ಇದೆ ನೋಡಿ ದೇವಸ್ಥಾನ, ನನ್ನ ಮನೆಯ ದೇವರ ದೇವಸ್ಥಾನ. ಫಸ್ಟ್ ಟೈಮ್ ವಿಸಿಟು, ಖುಷಿ ಆಯಿತು. ಸೊ ಅದಕ್ಕೋಸ್ಕರನೇ ಅದರಲ್ಲೂ ಫ್ರೆಂಡ್ಸ್ ಮನೇಲಿದ್ದು ಬೇಜಾರಾಗ್ತಿರುತ್ತೆ, ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ. ಸ್ವಲ್ಪ ದೇವಸ್ಥಾನಗಳಿಗೆ ಅಂತಂದರೆ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಅಂತಲೇ ಅನಿಸುತ್ತಲ್ವ. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡಿ ಇಲ್ಲಿಗೆ ಬರೋ ಥರ ಟೈಮ್ ಕೂಡ ಬಂತು. ಸೊ ಹಾಗೆ ಇನ್ನು ಕೈ ಕಾಲುಗಳನ್ನೆಲ್ಲ ತೊಳ್ಕೊಂಡು ನನ್ನ ಮಗುನ ಎಬ್ಬರಿಸಿ, ನನ್ನ ಮಗ ನಿದ್ದೆಲಿದ್ದಾನೆ, ಆದರೂ ಕರ್ಪೂರ ಹಚ್ಬಿಡೋಣ ಅಂತೇಳಿ ನನ್ನ ಹಸ್ಬೆಂಡು ಕರ್ಪೂರ ಹಚ್ಚೋಕ್ಕೆ ಹಾಕ್ತಾಯಿದ್ರು. ನನ್ನ ಮಗ ನನಗೆ ನನಗೆ ಅಂತ ಹಠ ಮಾಡ್ತಾಯಿದ್ದ. ಹಾಗೆ ಇನ್ನು ಅವನಿಗೂ ಸಹ ಕರ್ಪೂರ ಹಚ್ಚಲಿಕ್ಕೆ ಕೊಟ್ಟು ಇನ್ನು ನಾವು ಸಹ ಕರ್ಪೂರನ, ನಾನು ಸಹ ಕರ್ಪೂರನ ಹಚ್ಚಿದೆ. ಹಾಗೆ ಇನ್ನು ಅದು ಎಲ್ಲ ಕರ್ಪೂರ ಹಾಕಾದ್ಮೇಲೆ ಇನ್ನು ಒಳಗಡೆ ದರ್ಶನಕ್ಕಂತೇಳಿ ಹೊರಟ್ವಿ.
ನನ್ನ ಮಗ ನೋಡಿ ಎಷ್ಟು ಒಂದು ಸಾಕಾಗ್ತಾಯಿಲ್ಲ ನನಗೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಹಠ ಮಾಡ್ತಾವನೆ. ನಿದ್ದೆಯಿಂದ ಎದ್ದಿರೋದು ನನ್ನ ಮಗ. ಸೊ ಅದಾದಮೇಲೆ ಫ್ರೆಂಡ್ಸ್, ಇನ್ನು ಒಳಗಡೆ ದರ್ಶನಕ್ಕೂ ಸಹ ಹೊರಟ್ವಿ. ನೀವು ಸಹ ನೋಡ್ಬೋದು ನಮ್ಮ ಮನೆ ದೇವ್ರನ್ನ. ಹಾಗೆ ಫ್ರೆಂಡ್ಸ್, ನಮ್ಮ ಮನೆ ದೇವರು ಕೂಡ ಟೈಟಲು ಕೂಡ ಮೇಲಿಂದಲೇ ವೀಡಿಯೋಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಆ ಫೋಟೋ ಎಲ್ಲ ತೊಗೊಬಾರ್ದಂತೆ, ವೀಡಿಯೋಸಿಗೆ ಏನಾಗಲ್ವಲ್ಲ ಅಂತೇಳಿ ನಾನು ವೀಡಿಯೋಸ್ ಮಾಡ್ಕೊಂಡು ಏನೂ ಅನ್ನಲಿಲ್ಲ ಯಾರು. ದರ್ಶನ ಎಲ್ಲ ಮುಗಿಸಿದ್ವಿ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ನಂತರದಲ್ಲಿ ನಾವು ಮನೆಗೆ ಹೊರಟಿದ್ದೀವಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಅಲ್ಲಿ ಒಂದು ಮಹಿಷಾಸುರ ಇದಿದೆಯಲ್ಲ, ಸೊ ಅಲ್ಲೆಲ್ಲ ನಾವು ಮದುವೆ ದಿನ ಫೋಟೋಶೂಟ್ ಮಾಡ್ಕೊಳ್ಳೋಣ, ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಏನೇನೋ ಆಸೆ ಇತ್ತು ಫ್ರೆಂಡ್ಸ್. ನಿಜ ನಿಜ ಹೇಳಬೇಕಂದ್ರೆ ಮಕ್ಕಳಾದ್ಮೇಲೆ ಅದು ಲೈಫ್ ಎಂಜಾಯ್ ಮಾಡೋಕ್ಕಾಗಲ್ಲ. ಅವ್ರ ಆಟ, ಅವ್ರನ್ನ ಕೇರ್ ಮಾಡಬೇಕು. ಎಲ್ಲೆಲ್ಲಿ ಓಡೋಗ್ತಾರೋ ಒಂದು ಸ್ವಲ್ಪ ಅವನಿಗೂ ಸ್ವಲ್ಪ ಮೈಂಡ್ ಮೆಚೂರ್ ಆಗಬೇಕು. ಅಲ್ಲಿವರೆಗೂ ನಾವು ಏನು ನಿಜ ಏನು ತೊಗೊಳಕ್ಕಾಗಲ್ಲ ಫ್ರೆಂಡ್ಸ್, ಹಂಗಾಯ್ತು. ಹಾಗಾಗಿ ಮದುವೆ ದಿನ ಅಂತೂ ಯಾವ ಫೋಟೋಶೂಟ್ ಏನೂ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ನಿನ್ನ ಮನೆಗೆ ಹೊರಟ್ವಿ. ಇನ್ನು ಆನ್ the way ಬರ್ತಾ ನನ್ನ ಹಸ್ಬೆಂಡು ನನಗೆ ಪಾನಿಪುರಿ ಕೊಡಿಸಿದ್ರು. ನಂಗೆ ಪಾನಿ ಅಂದರೆ ಪಾನಿಪುರಿ ಅನ್ನೋಕ್ಕಿಂತ ಗೋಲ್ಗಪ್ಪ. ಯಾರಿಗೆಲ್ಲ ಗೋಲ್ಗಪ್ಪ ಫೇವ್ರೇಟ್ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ. ನಾನು ಹೋದರೆ ಒಂದು 50 ರೂಪಾಯಿನಾದ್ರು ತಿನ್ಕೊಂಬಂದ್ಬಿಡ್ತೀನಿ. ಅದಾದಮೇಲೆ ಇನ್ನು ಸೊಪ್ಪು ತೊಗೊಂಡ್ವಿ. ಸಂಜೆ ನಾನು ಸೊಪ್ಪಿನ ಸಾರು ಮಾಡೋಣ. ಹಾಗೆ ನಮ್ಮ ಅತ್ತೆ ಮಾವ ಇದ್ದರು, ನಮ್ಮ ಅತ್ತೆ ಮಾವ ಮನೇಲೇ ಇದ್ದರು. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಹೊರಟ್ವಿ, ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಿಮಗೆ ಬಾಯ್.